ಹೆಲೋ ಗಾಯ್ಸ್, ಹೆಂಗಿದ್ರಪ್ಪ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಭಾಳ ಲೇಟ್ ಆಯ್ತು, ನಾ ವೀಡಿಯೋನೇ ಅಪ್ಲೋಡ್ ಮಾಡಿಲ್ಲ ವೀಡಿಯೋ ಚಾನಲ್ದಾಗ. ಯಾಕಪ್ಪ ಅಂತಂದ್ರೆ ನಾ CCTV ಮಾಡ್ಬೇಕಂತ ರಿಸರ್ಚ್ ಮಾಡತ್ತಿದ್ದೆ, ಅದ್ರ ಸಲಿಂದೆ ವೀಡಿಯೋ ಅಪ್ಲೋಡೇ ಮಾಡಿಲ್ಲ. ಬರೀ ಶಾರ್ಟ್ ಬರ್ತಿರ್ತೀವೋ ಅದ್ರ ಸಲಿಂದೆ. ಸಕ್ಸಸ್ಫುಲಿ ಈಗೆಲ್ಲ ಇದು ರಿಸರ್ಚ್ ಕರೆಕ್ಟಾಗಿ ಆಗ್ಯದ. PCB ಅದು ಎಲ್ಲ ಡಿಸೈನ್ ಮಾಡೀನಿ, ಖಾಲಿ ಆರ್ಡ್ರ್ ಮಾಡೀನಿ. ಈಗ ಎರಡು ಬಂದವ, ಇನ್ನೂ ಒಂದು ಇಷ್ಟು ಬರವ. ಮೊದಲು ಇವು ನೋಡ್ರಿ ಪ್ರಾಡಕ್ಟ್ ಹೆಂಗವ ಅಂತ. ಇದಕ್ಕೆ ಈಗ ಹರ್ಯಮಂತ ಹರ್ದೀವ್ರಿ ನೋಡ್ರಿ. ನಮ್ಮ ಕರ್ನಾಟಕ ಡೆಲಿವರಿ ಬಾಯ್ ಹೆಂಗಾರ ಅಂತ ನಿಮಗೆ ಕೋನನೇ ಅದ, ಅಷ್ಟ್ರ ಮೇಲೆ ತಿಳ್ಕೊಂಬಿಡ್ರಿ. ಇಲ್ಲಿ ನೋಡ್ರಿ, ಎಲ್ಲ ಪ್ಯಾಕೇಜಿಂಗ್ ಹರಿದು ನೋಡೀವ್ರಿ ಅವ್ರ ಮುಂದೆ. ಖಾಲಿ ಪ್ರಾಡಕ್ಟ್ ನೋಡ್ರಿ. ಇದು ನೋಡ್ರಿ, ಇದು ಮೊದಲು ಬಂದುಬಿಟ್ಟು ಇದು ಡಿಸೈನ್ ಹೆಂಗದ ನೋಡ್ರಿ. ಇದು ನಾನೇ ಖುದ್ದು ಮಾಡದ್ದ ಡಿಸೈನ್. ಅವೆಲ್ಲ ಮಾಡೋ ಪ್ರೋಸೆಸ್ ಭಾಳ ಇದು ಅದ ರೀ, ರಿಸ್ಕ್ ಅದ. ಅದ್ರ ಸಲಿಂದೆ ಭಾಳ ಕಠಿಣ ಅದ, ಹೇಳಕ್ಕೆ ಭೀ ಆಗಲ್ಲ ನೋಡ್ರಿ. ಈ ಥರನೇ ಮಾಡೀನಿದು ಹೆಂಗೆ ಕಾಣತ್ತದ ಕಮೆಂಟ್ ಮಾಡಿರಿ. ಇದ್ರಾಗ ಇದು ಏನಪ್ಪ ಅಂತ ಅನ್ಕೊಂಡ್ಲತ್ತೀರಂದ್ರೆ ನೀವು, ಇದು ಬಂದುಬಿಟ್ಟು IR sensor ಅಂತ. ಈಗ ನಾ ಕ್ಯಾಮ್ರಾದಾಗ ಏನಪ್ಪ ಅಂತಂದ್ರೆ, ಈಗ ನೀವು ರಾತ್ರಿಯಾಗ ಅದು CCTV ಅಂತ ಅಂದ್ಬಳಕ ರಾತ್ರಿಗೆ ಭೀ ಯೂಸ್ ಆಗ್ತದಲ್ಲ, ಅದ್ರ ಸಲಿಂದೆ ಅದಕ್ಕೆ ನೈಟ್ ವಿಷನ್ ಭೀ ಭಾಳ ಇಂಪಾರ್ಟೆಂಟ್. ಅದ್ರ ಸಲಿಂದೆ ನಾ ನೈಟ್ ವಿಷನ್ ಸಲಿಂದ ಈ ಥರ ಇದು ಮಾಡೀನಿ ರೀ. ಇವು LED ಅವ ನೋಡ್ರಿ, ಇವು ಪೂರಾ ಪ್ಲಾಸ್ಟಿಕ್ ಇಲ್ಲ, ರಬ್ಬರ್ ಅಪ್ಲೆ ಅವ. ನೋಡ್ಬೋದು ನೀವು. ಈ ಥರ ರಬ್ಬರ್ ಅಪ್ಲೆ ಡಿಸೈನ್ ಮಾಡೀನಿ. ಭಾಳ ದೊಡ್ಡ ಇಲ್ಲ, ಕಾಸ್ಟ್ ಭೀ ಭಾಳ ಕಮ್ಮಿ ಅದ. ನಾ ಆನ್ಲೈನ್ದಾಗ CCTV ನೋಡ್ದೆ, ಭಾಳ ಫ್ರೀ ಅವ, 5-6 ಸಾವಿರ ರೂಪಾಯಿ ಬೀಳ್ತಾವ. ನಾ ಏನಪ್ಪ 1,000 ರೂಪಾಯಿನಾಗ ಒಂದು best CCTV ಮಾಡಮಂತ ಅದ್ರ ಸಲಿಂದ ಇದು ಮಾಡೀನಿ. ಇದು ನೋಡ್ರಿ, ಈ ಥರ ಅದ PCB. ಇಲ್ಲಿ ನೋಡ್ರಿ, ಕನೆಕ್ಟರ ಎಲ್ಲ ಬರೆದು ಬಿಟ್ಟೀನಿ ರೀ. ಇದು ಎದ್ರಾಗ ಆರ್ಡ್ರ್ ಮಾಡೀನಿ ಅಂದ್ರೆ JLC PCB ಅಂತ ಬರ್ತದೆ ರೀ, ನಾವೇ ಡಿಸೈನ್ ಮಾಡ್ಬೇಕು, ಅದ್ರಲಿಂತ ಆರ್ಡ್ರ್ ಮಾಡೀನಿ. ಇನ್ನೊಂದು ಪ್ರಾಡಕ್ಟ್ ನೋಡಮಂತ. ಏನಪ್ಪ ಹಿಂಗೆ ಪ್ಯಾಕೇಜಿಂಗ್ ಅದ ಅಂತ ಅನ್ಕೊಂಗಿದ್ರಿ, ಎಲ್ಲ ನಮ್ದು ಹಿಂಗೆ ಇರ್ತಾವ್ರಿ. ಈಗ ಇದ್ರ ಸಂಗಟ ಇಷ್ಟು ವೈರ್ ಭೀ ಬಂದವ ನೋಡ್ರಿ. ಇಂಥ ವೈರ್ ಮಾರ್ಕೆಟ್ನಾಗ ಎಲ್ಲಿ ಭೀ ಸಿಗಲ್ರಿ. ಆನ್ಲೈನ್ದಾಗ ನೀವು ಖರೀದಿ ಮಾಡಕ್ಕೆ ಹೋದ್ರೆ ಅವೈಲೇಬಲ್ ಇಲ್ಲ. ಇವು ಸರ್ಕಿಟ್ ಭೀ ಏನು ಸಿಗ್ತಾವ ಅಂತ ಹೇಳಿದ್ರೆ ಏನ್ರಿ, ಇವು ಭೀ ಸಿಗಲ್ಲ. ಇವು ನಾ ಡಿಸೈನ್ ಮಾಡುವ ಅದ್ರ ಸಲಿಂದೆ. ಇದು ನೋಡ್ರಿ, ನೀವು ಇದು ಭೀ ಅನ್ಬೋದು. ಈಗ ನಿಮ್ಮ ಚಾರ್ಜಿಂಗ್ ಮೊಬೈಲ್ದ ಸೀದಾ ಕರೆಂಟಿಗೆ ಹಚ್ತೀರೇನು? ಇಲ್ಲ ಇಲ್ರಿ, ಬರೀ ಅಡಾಪ್ಟರ್ ತೊಗೋಬೇಕಾಗ್ತದ. ಅದ್ರ ಸಲಿಂದೆ ಒಂದು ಇದು CCTVಗೆ ಅಡಾಪ್ಟರ್ ಅಂತ ಈ ಥರ ಬರ್ತದ. ಇದ್ರಲಿಂತೆ ಕರೆಂಟು ಹೋತದ ಅಂದ್ರೆ ಈಗ ಇಲ್ಲಿಲಿಂತೆ ಕರೆಂಟ ಸಪ್ಲೈ ಆಗ್ತದ ನೋಡ್ರಿ. ಈ ಥರ ಅದ ಇದು, ಕಾಣತ್ತದಿಲ್ಲ ನಿಮ್ಗೆ? ಇಲ್ಲಿ ಇಷ್ಟು ಕನೆಕ್ಟರ್ ಅವ, ಭಾಳಷ್ಟು ವೈರ್ ಅವ. ಈಗ ಗೊತ್ತಾಗ್ಬಾರ್ದಂತ ನಾ ಏನು ಮಾಡೀನಿ ಗೊತ್ತ್ರಿ, ಪೂರಾ ರೆಡ್ಡೆ ಹಾಕ್ಬಿಟ್ಟಿನಿ. ನಾ ಮೊದಲಿಗೆ ಡಿಸೈನ್ ಮಾಡಾಗ ಭಾಳ ಇದು ಮಾಡಿ ಹಾಕೀನಿ. ಇಲ್ಲಿ ಭೀ ಏನೂ ಬರ್ದಿಲ್ಲ. ಇಲ್ಲಿ ನೋಡ್ರಿ, ಇದ್ರ ಮ್ಯಾಗ ಬರ್ದೀನಿ, ಇದ್ರ ಮ್ಯಾಗ ಬರ್ದಿಲ್ಲ. ಇದ್ರಾಗ ಏನೇನವ ಅಂತಂದ್ರೆ ಇದು ನೋಡ್ರಿ, ಇದು ಎಲ್ಲ ವೆಬ್ಸೈಟ್ ಸ್ಕ್ಯಾನರ್ದ. ಇದೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಇಷ್ಟು ಹಚ್ಚಿನ ನೋಡ್ರಿ ಕಂಪೋನೆಂಟ. ಒಂದೊಂದಾಗಿ ಹೇಳಕ್ಕೆ ಹೋದ್ರು ಒಂದು ಗಂಟೆ ಆತರಿ, ಭಾಳ ಟೈಮ್ ಹಿಡಿತದ. ಇದ್ರದ್ದು ಬಗ್ಗೆ ಏನು ನೋಡ್ತೀರಿ, ಬರೀ CCTV ಹೆಂಗೆ ಕೆಲಸ ಮಾಡ್ತದ ಅಷ್ಟು ನೋಡ್ರಿ. ಮೊದಲಿಗೆ ಇಲ್ಲಿ ಏನದಪ್ಪ ಅಂತಂದ್ರೆ ಇದನ್ನ ನೋಡ್ರಿ, ಓಲ್ಡ್ ನಿಮ್ಮ ನೋಕಿಯಾ ಮೊಬೈಲ್ದಾಗ ನಿಮ್ಮ ಅಜ್ಜ ಅಜ್ಜಿಂದು ಮುತ್ಯ ಆಯ್ದು ಫೋನ್ ಇರ್ತಾವೆ ನೋಡ್ರಿ, ಅದ್ರಾಗ ಇರ್ತದೆ ನೋಡ್ರಿ ಇದು ಚಾರ್ಜಿಂಗ್. ಈಗ ಸಪೋಸ್ CCTVನೇ ಕಳು ಆಯ್ತಪ್ಪ, ನಮ್ಮಲ್ಲಿ ಮಂದಿ ಡೇಂಜರ, CCTVನೇ ಕಳು ಆಯ್ತಂದ್ರೆ ಅವ್ರಿಗೆ ಮತ್ತೆ ರಿಪೇರಿ ಮಾಡಕ್ಕೆ ಬರಲ್ಲ, ರಿಪ್ಲೇಸ್ ಮಾಡಕ್ಕೆ ಬರಲ್ಲ ಅಂತ, ಮತ್ತು ಹಚ್ಲಕ್ಕೆ ಬರಲ್ಲ ಅಂತ ನಾ ತಲೆ ಓಡಿಸಿ ಇದು ಅಡಾಪ್ಟರ್ ಹಚ್ಚೀನಿ. ಇದು ಬಟನ್ ನೋಡ್ರಿ, ಇದು CCTV on off ಮಾಡೋ ಬಟನ್ ಅಲ್ರಿ, ಇದು ರೀಸೆಟ್ ಮಾಡೋದ ರೀ. ಇದು ಏನು ಕಾಣತ್ತ ನೋಡ್ರಿ, ಇಟಿ ಇಟ್ ದೊಡ್ಡ ದೊಡ್ಡದು ಗುಂಡು ಗುಂಡಂದು ಗುಂಡಿಲ್ರಿ, ಚೌಕ್ ಅದ. ಇದ್ರಾಗ ಭಾಳ ಕನೆಕ್ಟರ್ ಅವ, ಅಂದ್ರೆ ವೈರ್ ಅವ. ಇದು ನೋಡ್ರಿ, ಇದು ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ ಈಗ ನೀವು wifi ನಾ ಈ CCTV ಮಾಡತ್ತೀನಿ ನೋಡ್ರಿ, ಇದು wifi ಮ್ಯಾಗ ನಡೀತದ. ಆಫ್ಲೈನ್ದಾಗೆ ನೋಡೋದಿತ್ತಂದ್ರೆ ಇದು ಯೂಸ್ ಮಾಡ್ಬೋದು ರೀ ನೀವು. ಹೆಂಗಪ್ಪ ಅಂತಂದ್ರೆ ಫುಟೇಜ್ ಅಲ್ಲಿಂದ ಇಲ್ಲಿಗೆ ತರ್ಬೇಕಂದ್ರೆ ಈಗ ನೋಡ್ರಿ, ಸಪೋಸ್ ಇದು ಕ್ಯಾಮ್ರಾ, ಇದು ವೈರ್ ರೀ. ಈಗ ಆನ್ಲೈನ್ ಏನೂ ಕನೆಕ್ಟ್ ಇಲ್ಲ, ಮೊಬೈಲೇ ರೀಚಾರ್ಜ್ ಇಲ್ಲ, ಇದು ಮಾನಿಟರ್ ಅಂತೇಳಿರಿ. ಇಲ್ಲಿಂದ ಕರೆಂಟ ಹಿಂಗೆ ಬರ್ಬೇಕಲ್ರಿ, ವೈರ್ಲಿಂತ CCTV footage ಬರ್ತದ. ಆಫ್ಲೈನ್ ಅಂದ್ರೆ ಇದು ವೈರ್ ಬೇಕಾಗಲ್ರಿ, ಹಿಂಗೆ ಕಟ್ಔಟ್ ಇದ ಬರ್ತದ. ಅದ್ರ ಸಲಿಂದೆ ಇದು ಮಾಡೀನಿ. ಮತ್ತು ಇದ್ರಲಿಂತೆ wifi ಭೀ ಹಾಕೋಬೋದು ರೀ ನೀವು, ಇದ್ರಲಿಂತ wifi ಭೀ ಇನ್ಪುಟ್ ಮಾಡ್ಬೋದು. ಅದ್ರ ಸಲಿಂದ ಹಿಂಗೆ ಅದ ನೋಡ್ರಿ ಇದು ಡಿಸೈನ್. ಇನ್ನೂ ಒಂದಿಷ್ಟು ಪ್ರಾಡಕ್ಟ್ ಆರ್ಡ್ರ್ ಮಾಡೀನಿ, ಅಂದ್ರೆ ಡಿಸೈನ್ ಮಾಡಿ ಎಲ್ಲ ಕಂಪ್ಲೀಟ್ ಆಗ್ಯದ. ಈಗ ಬರೋದು ಲೇಟ್ ಆಲತ್ತದ, ಸ್ವಲ್ಪ ಶಿಪ್ಪಿಂಗೇ ಲೇಟ್ ಆಲತ್ತ. ಅದ್ರ ಸಲಿಂದ ತೋರ್ಸಂಪ ನಾ ಭೀ ನಿಮ್ಗೆ ಇದು ಹೆಂಗಪ್ಪ CCTV ಹೆಂಗೆ ಮಾಡ್ತಾನೆ, ಹೆಂಗೆ ಮಾಡ್ತೀನಿ ನಾ ಭೀ ನಮ್ಮ ಮನೆ ಸೆಕ್ಯೂರಿಟಿಲಿಂತ. ಮೊದಲೊಂದು ಮಾಡಿದ ಅದ್ರ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅದ್ರ ಸಲಿಂದ ಇದು ಭೀ ವೀಡಿಯೋ ಅಪ್ಲೋಡ್ ಮಾಡಮಂತ ಅನಸ್ಗೊತ್ತ ನೋಡ್ರಿ. ಈ ಥರನೇ ಅದ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಸ್ವಲ್ಪ ಏನಾದರೂ ನಾ ಅಂದಿದಂದ್ರೆ ಕ್ಷಮಿಸ್ಬಿಡ್ರಿ, ಏನೂ ತೊಂದರೆ ಇಲ್ಲ, ನಮ್ಮ ಭಾಷೆ ಹಿಂಗೆ ಮಾತಾಡ್ತೀವಿ ನಾವು. ನೋಡ್ರಿ ಈ ಥರ ವೈರವ ಕನೆಕ್ಟ್ ಮಾಡಿ ತೋರಿಸ್ತೀನಂತ ನಿಮಗೆ. ಇದು ತೋ ಇಲ್ಲಿ ಕನೆಕ್ಟ್ ಆಗಲ್ರಿ, ಇಲ್ಲಿ ಕನೆಕ್ಟ್ ಆಗ್ತದ. ಸ್ವಲ್ಪ ನೋಡ್ರಿ ಧ್ಯಾನ್ಸಿ, ನಾವು ಇದು ಮಾಡೀನಿ ರೀ ಹುಕ್, ಅಂದ್ರೆ ಅದು ಹೋಗಿ ಅದಕ್ಕೆ ಕನೆಕ್ಟ್ ಮಾಡ್ಬೇಕಂತ. ಹೆಂಗೆ ಅನಿಸ್ತು ರೀ ಪ್ರಾಡಕ್ಟ್? ಮತ್ತು CCTV ಮಾಡೋದ ಇನ್ನೂ ಏನೇನು ಆರ್ಡ್ರ್ ಮಾಡೀನಪ್ಪ ಅಂತಂದ್ರೆ ಅವು ಮೋಟ್ರ್ ಬರ್ತಾವ್ರಿ ಇಷ್ಟು ದಮ್ ದಮ್ಮನು, ಅದ್ರ ಹೆಸರು ಅದೇ ವೀಡಿಯೋದಾಗ ಹಾಕ್ತೀನಂತ. ಅವು ಮೋಟ್ರಿಗೆ ಏನೋ 2-3 ದಿನದಾಗ ಬರ್ತಾವ. ಅದು ಆದ್ಮ್ಯಾಕ ಮೇನ್ ಸರ್ಕಿಟ್ ಡಿಸೈನ್ ಮಾಡಕ್ಕೆ ಎಷ್ಟು ದಿನ ಹೋಗ್ಯದಂದ್ರೆ 8 ದಿನ ಟೈಮ್ ತೊಂದದ ರೀ. ಅದು ಏನಪ್ಪ CCTV camera ಖುದ್ದು ಡಿಸೈನ್ ಮಾಡೀನಿ ರೀ. ಭಾಳ ಸಣ್ಣ ಕಂಪೋನೆಂಟ್ ಅವ, ಎಲ್ಲ ಮಾನಿಟ್ರ್ ಅದ್ರಾಗ ಹಾಕಿ ಅಲ್ಲಿಂದ ಇದು ಮಾಡೀನಿ ರೀ. ಮನೆಗೆ ಮಾಡ್ಬೇಕಂದಿದ್ದ ನಿಮ್ಮ ಎದುರೇ, ಯಾಕಪ್ಪ ಅಂತಂದ್ರೆ ಅಂಥ ಎಲ್ಲ ಇಕ್ವಿಪ್ಮೆಂಟ್ಸ್ ನಂಬಲ್ಲಿ ಇಲ್ಲ, ಸಾಮಾನಿಗಳಿಲ್ಲ. ನೋಡ್ರಿ ಇಲ್ಲಿ ಇಟ್ಟಿಟ್ಟು ಸಣ್ಣ ಸಣ್ಣ ಸರ್ಕಿಟ್ ಅವ ಇದ್ರಾಗ. ಅವು ಸರ್ಕಿಟ್ಗೆ ಸೋಲ್ಡ್ರಿಂಗ್ ಹೊಡಿಬೇಕಂದ್ರೆ ಒಂದಕ್ಕೊಂದು ಹತ್ತಿ ಎಲ್ಲ ಹಾಳಾಗ್ತಾವ. ಅದ್ರ ಸಲಿಂದೆ ನಾ ಸ್ವಲ್ಪ $2 ಹೋಗ್ಯದ್ರಿ. $2 ಅಂದ್ರೆ 74 ರೂಪಾಯಿ ಅಂತ ಇದು USA ಡಾಲರ್ದಾಗ 74 ರೂಪಾಯಿ ಹಾಕಿ ಸೋಲ್ಡ್ರಿಂಗ್ ಮಾಡ್ಸೀನಿ. ಅವು ಬರ್ನ ಅಂತ ಅದು ಇದು ಮಾಡಮ್ಮ. ಈಗ ನೆಕ್ಸ್ಟ್ ಅಂತೂ ಅದು CCTVದು ಇನ್ನೂ ಆರ್ಡ್ರ್ ಮಾಡಿಲ್ಲ, ಅದು ಇನ್ನೂ ಸ್ವಲ್ಪ ಇದು ಅದ ರೀ, ಚೆಕಿಂಗ್ದಾಗ ಅದ. ಕ್ಯಾಮ್ರಾ ಫುಟೇಜ್ ಎಷ್ಟು ಮೆಗಾ ಪಿಕ್ಸೆಲ್ ಅದ ಅಂತ ನಾ ತೋ ನೋಡ್ರಿ 2 ಮೆಗಾ ಪಿಕ್ಸೆಲ್ ಇಲ್ಲ 3 ಮೆಗಾ ಪಿಕ್ಸೆಲೇ ಸಾಕಂತ ಅಷ್ಟೇ ಮಾಡತ್ತೀನಿ. CCTV ಅದ ರೀ, ಇದೇನು ನೀವೇನು ಮೂವಿ ಮಾಡತ್ತಿಲ್ಲ, ಏನು ನೀವೇನು ಇದು ಮಾಡತ್ತಿಲ್ಲ. ಅದ್ರ ಸಲಿಂದ ನಿಮ್ಗೆ ಮೇ ಮಾಡೋದಿತ್ತಪ್ಪ CCTV ಅಂದ್ರೆ ನಂದು ವಿಡಿಯೋ ನೋಡಿ ಫಾಲೋ ಮಾಡಿ ಮಾಡ್ಬೋದು. ಮತ್ತು ಇಂಥ ಸರ್ಕಿಟ್ ಏನಾದರೂ ಬೇಕಿತ್ತಪ್ಪ ಅಂತಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೇಕು. ಮತ್ತು ನೀವು ಇದು ಎಲ್ಲ ಆನ್ಲೈನ್ದಾಗ ಹುಡುಕಿದ್ರೆ ಅಂದ್ರೆ ಸತ್ತರೂ ಸಿಗಲ್ಲ, ಹೇಳತ್ತೀನಿ ನೋಡ್ರಿ, ಸತ್ತರೂ ಸಿಗಲ್ಲ.
ಇವು ನಾವು ಡಿಸೈನ್ ಮಾಡಿದ್ದ. ಸಿಕ್ಕರೆ ಭೀ ಇಂಥವು ಸಿಗಲ್ಲ ರೀ, ಅವು ಬೇರೆ ಬೇರೆ ನಮೂನೆ. ಈಗ ಸಪೋಸ್ CCTV ಮಾಡಲ್ಲಿ ಅಲ್ಲಿ ಅಂತಲ್ಲಿ ಹೋದ್ರಂದ್ರೆ ಸಿಗ್ತಾವ. ಈ ಥರ ಸಿಗಲ್ಲ ನೋಡ್ರಿ. ಇದೇ ಕರೆಕ್ಟ್, ಇದೇ ಕರೆಕ್ಟ್. ನಾ ಏನು ಆನ್ಲೈನ್ದಾಗ ಅಲ್ಲಿ ತರಿಸಿಲ್ಲ, ಖುದ್ದು ಮಾಡದ್ದ. ಅದೊಂದು JLC PCB ಅಂತ ವೆಬ್ಸೈಟ್ ಅದ, ಅದೆಲ್ಲ ಹೋಲಕ್ಕೆ ಬಿಡ್ರಿ, ನೀವೇನು ಮಾಡ್ತೀರಿ ಏನೋ. ನಂದು ವಿಡಿಯೋ ಇಷ್ಟೇ, ಎಂಜಾಯ್ ಮಾಡಿರಿ, ನೋಡಿರಿ, ಸಪೋರ್ಟ್ ಮಾಡಿರಿ ಇದೇ ಥರ. ಮತ್ತು ಮೋಟ್ರ್ ವಿಡಿಯೋದಾಗ ಸಿಗಮ ಅಂತ ಎಲ್ಲರಿಗೂ thank you. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಏನು ಹೇಳೋದ್ರಿ, ಅಲ್ಲಿ ಒಂದು ಕರ್ರಂಗೆ ತೆಳಗದ ನೋಡ್ರಿ, ಅದಕ್ಕೆ ಹಿಂಗೆ ಒತ್ತು ಬಿಡ್ರಿ, ಸಬ್ಸ್ಕ್ರೈಬ್ ಆಗ್ತದ. ಮತ್ತು ಮುಂದಿನ ವಿಡಿಯೋದಾಗ ಸಿಗಮ.